ಗಣಪತಿ ವಿಸರ್ಜನೆ ವೇಳೆ ಅನ್ಯ ಕೋಮಿನ ಯುವಕರಿಂದ ಕಲ್ಲು ತೂರಾಟ ನಡೆದಿರುವ ಘಟನೆ ಮಂಡ್ಯದ ನಾಗಮಂಗಲದಲ್ಲಿ ನಡೆದಿದೆ. ಪೊಲೀಸ್ ಠಾಣೆಯ ಎದುರು ಗಣಪತಿ ಮೂರ್ತಿಯನ್ನ ನಿಲ್ಲಿಸಿ ಹಿಂದೂಗಳು ಪ್ರತಿಭಟನೆ ನಡೆಸಿದ್ದಾರೆ. ನಾಗಮಂಗಲದ ಬದರಿಕೊಪ್ಪಲಿನಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಗಣೇಶನ ಮೂರ್ತಿ ಇದು. ಅದ್ಧೂರಿಯಾಗಿ ಗಣೇಶ ಮೂರ್ತಿ ವಿಸರ್ಜನೆ ಮಾಡಲಾಗ್ತಿತ್ತು. ನಾಗಮಂಗಲದ ಮೈಸೂರು ರಸ್ತೆಯಲ್ಲಿರುವ ದರ್ಗಾ ಬಳಿ ಮೆರವಣಿಗೆ ಬಂದ ವೇಳೆ ಕಲ್ಲು ತೂರಾಟ ನಡೆದಿದೆ. ಗಣೇಶ ಮೂರ್ತಿ ಮೇಲೆ ಕಲ್ಲು ತೂರಾಟ ನಡೆಸಿರುವ ಅನ್ಯ ಕೋಮಿನ ಯುವಕರು ಗಣೇಶ ಮೂರ್ತಿ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ. ಈ ವೇಳೆ ಹಿಂದೂ ಮುಸ್ಲಿಂ ಯುವಕರ ನಡುವೆ ವಾಕ್ಸಮರ, ತಳ್ಳಾಟ, ನೂಕಾಟ ನಡೆದಿದೆ. ಲಘು ಲಾಠಿ ಪ್ರಹಾರದ ಮೂಲಕ ಪರಿಸ್ಥಿತಿಯನ್ನ ಪೊಲೀಸರು ತಿಳಿಗೊಳಿಸಿದ್ದಾರೆ. ಪೊಲೀಸ್ ಠಾಣೆ ಎದುರು ಗಣೇಶ ಮೂರ್ತಿಯನ್ನ ನಿಲ್ಲಿಸಿ ಸದ್ಯ ಪ್ರತಿಭಟನೆ ಮಾಡಲಾಗಿದೆ. ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕಾಗಿ ಹಿಂದೂಗಳು ಆಗ್ರಹಿಸಿದ್ದಾರೆ. ಕಳೆದ ವರ್ಷವೂ ಇದೇ ದರ್ಗಾ ಮುಂಭಾಗ ಗಲಾಟೆ ನಡೆದಿತ್ತು. ಮೆರವಣಿಗೆ ವೇಳೆ ದರ್ಗಾ ಮುಂಭಾಗ ತಮಟೆ ಡೊಳ್ಳು ಬಾರಿಸದಂತೆ ಕಿರಿಕ್ ಮಾಡಲಾಗಿತ್ತು. ನಾಗಮಂಗಲ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸದ್ಯ ಈ ಘಟನೆ ನಡೆದಿದೆ.
ಅಣ್ಣ ಕೊಡಿಲಿ. ಏ, ಒಂದು ವಾಕ್ತೃನೇ ಮಾಡ್ಕೊಂಡಿದ್ರೆ ಆಯ್ತು ನಿಮಗೆ.
ಸರ್, ನಾವು ಅಂಗಡಿ ಬೆಂಕಿ ಬರ್ತಾ ಸರ್, ಅಂಗಡಿ ಬೆಂಕಿ ಹಾಕವ್ರೆ ಅಂದ್ರು. ಹೋಗ್ತಾ ಇದ್ದೋ, ಹತ್ತಿಂದ ಬರ್ಬೇಕಾರೆ ಇವ್ನು ಡ್ರೈವಿಂಗ್ ಮಾಡ್ತಿದ್ದ.
ಡ್ರೈವಿಂಗ್ ನಾನೇ ಮಾಡ್ತಾ ಇದ್ದು. ಆ ಕಡೆಯಿಂದ ಬಂದ್ಬೇಕಾದ್ರೆ ರಾಡ್ ಒಳಗಡೆ ಬಿದ್ದೈತೆ, ಲಾಂಗು ಸೈಡಲ್ಲಿ ಬಿದ್ದೈತೆ. ನಮ್ಮ ಅಂಗಡಿ ಅಂತ, ನಮ್ಮ ಅಂಗಡಿ, ನನ್ನ ತಮ್ಮನ ಅಂಗಡಿ, ನನ್ನ ತಮ್ಮನ ಅಂಗಡಿಗೆ ಪೈಪ್ ಎಲ್ಲ ಬೆಂಕಿ ಹಾಕ್ತಾ ಇದ್ರು. ಹಂಗಾಗಿ ನೋಡಿ, ಅದೇ ರಾಡು, ಇದೇ ರಾಡಲ್ಲಿ ಬಂದು ಲಾಂಗು ಬೀಳ್ಬೇಕಾಯ್ತು.
ಇದೇ ರಾಡು.
ನೋಡಿ, ಅದೇ ಲಾಂಗು, ಇದೇ ರಾಡಲ್ಲಿ ಬಂದು ಗ್ಲಾಸ್ ಕೊಡ್ದೈತೆ.
ಲಾಂಗು.
ಹಾ, ಲಾಂಗು ಬೀಸಿದ್ದಾರೆ. ಲಾಂಗ್ ಅಲ್ಲಿ ಬೀಸಿದೆ. ಈ ರಾಡು ಬಂದು ಒಳಗಡೆ ಬಿದ್ದೈತೆ. ಅಲ್ಲಿ ನನ್ನ ತಮ್ಮನ ಅಂಗಡಿಗೆ ಬೆಂಕಿ ಇಟ್ಟಿದ್ರು ಅಂತ ನಾವು ಬರ್ತಾ ಇದೆ ನೋಡೋಣ ಅಂತ.
ನಿಮ್ಮ ಅಂಗಡಿಗೆ ಬೆಂಕಿ?
ನಮ್ಮ ಅಂಗಡಿಗೆ, ನನ್ನ ತಮ್ಮನ ಅಂಗಡಿನೇ. ನನ್ನ ತಮ್ಮನ, ಹಾ, ನನ್ನ ತಮ್ಮನೇ, ನನ್ನ ತಮ್ಮನ ಅಂಗಡಿ ಬೆಂಕಿ ಇಟ್ಟವ್ರೆ ಅಂತ ಬಂದ ತಕ್ಷಣ ಯೂಟರ್ನ್ ಮಾಡಿದೆ ಹೆಂಗೂ ಅದ್ರಲ್ಲೂ ಬಂದು ಏಟ್ ಬಿದ್ದೈತೆ.
ಒಂದು 10